ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ವಿಜಯನಗರ ಜಿಲ್ಲೆ ಕೂಡ್ಲಿಗಿ ರಾಷ್ಟ್ರೀಯ ಭದ್ರತಾ ಯೋಜನೆಯ ಫಲಾನುಭವಿಗಳಿಗೆ ಮಾಸಿಕ ಹಣವನ್ನ ಮನೆ ಬಾಗಿಲಿಗೆ ತಲುಪಿಸುವುದಾಗಿ ಸರ್ಕಾರ ಬೊಬ್ಬೆ ಹೊಡಿತಾ ಇದೆ. ಪಡೆಯಲು ಪೋಸ್ಟ್ ಕಚೇರಿಯಿಂದ ವಿತರಿಸಲಾಗ್ತಾ ಇರುವ ಮಾಸಾಶನವನ್ನ ಸರ್ಕಾರ ಫಲಾನುಭವಿಗಳ ಬಾಗಿಲಿಗೆ ತಲುಪಿಸುವುದಾಗಿ ಬೊಬ್ಬೆ ಹೊಡಿತಾ ಇದೆ. ಆದರೆ ಸಂಬಂಧಿಸಿದ ಇಲಾಖೆಗಳ ಅಧಿಕಾರಿಗಳ ಹಾಗೂ ಸಿಬ್ಬಂದಿಗಳ ನಿರ್ಲಕ್ಷ್ಯ ಧೋರಣೆಯಿಂದಾಗಿ ಫಲಾನುಭವಿಗಳು ಕಚೇರಿಗಳಿಗೆ ಅಲೆದಾಡುವ ದುಸ್ಥಿತಿ ನಿರ್ಮಾಣವಾಗಿದೆ. ಸರ್ಕಾರ ಫಲಾನುಭವಿಗಳಿಗೆ ಸೌಕರ್ಯ ನೀಡಿದ್ದು ಅದನ್ನು ಸಕಾಲಕ್ಕೆ ಸಮರ್ಪಕವಾಗಿ ಫಲಾನುಭವಿಗಳಿಗೆ ತಲುಪಿಸುವಲ್ಲಿ ವಿಫಲವಾಗಿದೆ. ಪರಿಣಾಮ ಫಲಾನುಭವಿಗಳು ಪಟ್ಟಣದ ಅಂಚೆ ಕಚೇರಿ ಆವರಣದಲ್ಲಿ ತಮ್ಮ ಮಾಶಾಸನ ಹಣಕ್ಕಾಗಿ ಹಗಲಿರುಳು ಎನ್ನದೆ ಕಾಯುವಂತಹ ದುರವಸ್ಥೆ ನಿರ್ಮಾಣವಾಗಿದೆ. ಪಟ್ಟಣ ಸೇರಿ ತಾಲೂಕಿನ ವಿವಿಧೆಡೆಯ ನೂರಾರು ಫಲಾನುಭವಿಗಳು ಅಂಚೆ ಕಚೇರಿಗೆ ಧಾವಿಸ್ತಾ ಇದ್ದು ವಾರಗಟ್ಟಲೆ ಅಲೆದಾಡುತ್ತಿರುವುದು ಶೋಚನೀಯ ಸಂಗತಿಯಾಗಿದೆ. ಸಂಬಂಧಪಟ್ಟಂತೆ ಇಲಾಖೆಗಳ ಉನ್ನತಾಧಿಕಾರಿಗಳು ಖುದ್ದು ಪರಿಶೀಲಿಸಿ ದುಸ್ಥಿತಿಗೆ ತಿಲಾಂಜಲಿ ಹಾಡಬೇಕಾಗಿದೆ. ಶಾಸಕರು ಹಾಗೂ ತಹಶೀಲ್ದಾರರು ಸಂಬಂಧಪಟ್ಟಂತೆ ಅಂಚೆ ಕಚೇರಿಗೆ ಖುದ್ದು ಪರಿಶೀಲಿಸಬೇಕಾಗಿದೆ ಹಾಗೂ ಜನಪರ ಕಾಳಜಿ ವಹಿಸಿ ಅರ್ಹ ಫಲಾನುಭವಿಗಳಿಗೆ ಸಕಾಲಕ್ಕೆ ಸರ್ಕಾರಿ ಸೌಕರ್ಯ ದೊರಕುವಂತೆ ಅಗತ್ಯ ಕ್ರಮ ಜರುಗಿಸಬೇಕು ಅಂತ ವಂದೇ ಮಾತರಂ ಜಾಗೃತಿ ವೇದಿಕೆ ಈ ಮೂಲಕ ಒತ್ತಾಯ ಮಾಡಿದೆ. ನಿರ್ಲಕ್ಷ್ಯ ವಹಿಸಿದಲ್ಲಿ ಫಲಾನುಭವಿಗಳು ಹಾಗೂ ಹಿರಿಯ ನಾಗರಿಕರ ಸಹಯೋಗದೊಂದಿಗೆ ಇಲಾಖೆಗಳ ತಾಲೂಕಾಧಿಕಾರಿಗಳ ನಿರ್ಲಕ್ಷ್ಯ ಧೋರಣೆ ಖಂಡಿಸಿ ಸೂಕ್ತ ಸಾಕ್ಷಿ ಆಧಾರಗಳ ಸಮೇತ ಕಾನೂನು ಸಮರ ಸಾರಲಾಗುತ್ತೆ ಎಂದು ಜನವಾದಿ ಮಹಿಳಾ ಸಂಘದ ಜಿಲ್ಲಾ ಸಂಚಾಲಕರು ಆದ ಸರ್ದಾರ್ ಹುಲಿಗೆಮ್ಮ ಹಾಗೂ ಟಿ ಭಾಗ್ಯಮ್ಮ ಮತ್ತು ಪದಾಧಿಕಾರಿಗಳು ಈ ಮೂಲಕ ಎಚ್ಚರಿಸಿದ್ದಾರೆ.
ಬೇಕು ಪೋಸ್ಟ್ ಆಫೀಸ್ ಹೀಗೆ. ತಗೊಳ್ಳಿ ಒಂದು ನಿಮಿಷ. ಅಜ್ಜ, ಎದಕ್ಕೆ ಬಂದಿದ್ದೆ ಅಲ್ಲಿ ಕೇಳಿದೆ. ಬಿಡಿಸ್ಕೊಂಡೆ. ಏನಂದ್ರು? ಯಾವಾಗ ಬಂದಿದ್ದೆ? ಹೌದಾ? ಹೆಸರು?
ಇಲ್ಲಿ ಕೊಟ್ಟಿಲ್ಲ ಇನ್ನ.
ಏನ್?
ಈಗ ಮಾಡಿಸಿ ಹೋಗ್ತೀನಿ. ಇನ್ನು ಎಷ್ಟು ಹೊತ್ತಿಗೆ ಬರ್ತಾ? ಆ ಬ್ಯಾಂಕಿಗೆ ಹೋಗ್ತೀನಿ. ಆ ಬ್ಯಾಂಕಿಗೆ ಬೀಳ್ತಾರೆ. ನಾನು ಬರೇ 600 ಬರ್ತಾರೆ.
ಮತ್ತೆ ಇಲ್ಲಿ ಎದಕ್ಕೆ ಬಂದಿದ್ದೆ?
ಇಲ್ಲಿ ಗೃಹಲಕ್ಷ್ಮಿ ಇದೆ.
ಬಿದ್ದಿಲ್ಲ?
ಬಿದ್ದೈತಿ.
ಕೊಟ್ರಾ?
ಕೊಟ್ಟಿಲ್ಲ ಇನ್ನು. ಮತ್ತೆ ಬಾ ಅಂತ ಕೊಟ್ಟು ಬರ್ಸಿ ಇಕ್ಕಿನಿ. ಆ ಬ್ಯಾಂಕಿಗೆ ಹೋಗಿ ಇನ್ನು ಎಷ್ಟು ನಾ ಮಾಡ್ಕೊಂಡು ಬರ್ತೀನಿ, ನೋಡ್ಕೊಂಡು ಬರ್ತೀನಿ. ಅದ ಒಟ್ಟಿಗೆ ಇಲ್ಲಿ.
ಯಾವಾಗ ಬಂದಿದ್ದೆ?
ಭಾಳ ಹೊತ್ತಾತವ.
ಹೌದಲ್ಲ?
ಹಾಂ.
ಬೆಳಿಗ್ಗೆ ಬಂದಿದ್ದೆಲ್ಲ, ನಾನು ನೋಡಿದೆ.
ಭಾಳ ಭಾಳ ಹೊತ್ತಾತು. ಮತ್ತು ಆ ಬ್ಯಾಂಕಿಗೆ ಬಂದು ಆ ಬಾಗಿಲು ತೆಗ್ದಲ್ಲ, ಇದಕ್ಕೆ ನೋಡ್ಕೊಂಡು ಅಲ್ಲಿ ಕೊಟ್ಟು ಹೋದ್ರೆ ನಮ್ಮ
ಯಾವ ಊರಿಂದ ಬಂದೆ?
ಬಂಡೆ ಬಸಾಪುರ. ನಮ್ಮ ಬಂಡೆ ಬಸಾಪುರ. ನಮ್ಮೂರಾರ ಅದಾರಲ್ಲ, ನಮ್ಮ ಅದಾರ, ಅದು ಕೊಟ್ಟಿದ್ರೆ ಹಿಡ್ಕೊಂತಾರೆ. ಬರ್ತೀವಿ. ಹ್ಞೂ.